ನಮಸ್ಕಾರ ರೀ ಪಾ ಎಲ್ಲರಿಗೂ. ಉತ್ತರ ಕರ್ನಾಟಕದ ಬೆಳಗಾವಿಯ ಜಿಲ್ಲೆಯಲ್ಲಿ ಒಂದು ಭೀಮ್ಸದ ಒಂದು ದೊಡ್ಡ ಆಸ್ಪತ್ರೆ ಐತ್ರಿ. ಭೀಮ್ಸ್ ವೈದ್ಯಕೀಯ ಸಂಶೋಧನೆ ಮೆಡಿಕಲ್ ಕಾಲೇಜನ್ನು ಇದೇ ನಮ್ಮ ಚಿಕ್ಕೋಡಿಯ ಪ್ರಕಾಶ ಹುಕ್ಕೇರಿ ತಾವು ಮಂತ್ರಿ ಇದ್ದಾಗ ಹೋರಾಟದ ಮುಖಾಂತರ ದೆಹಲಿಗೆ ಹೋಗಿ ಅದನ್ನು ಮಂಜೂರಾತಿ ತೊಗೊಂಬಂದರು ಪ್ರಕಾಶ್ ಹುಕ್ಕೇರಿ ಅವರು. ಆ ಪ್ರಕಾಶ್ ಹುಕ್ಕೇರಿ ಅವರು ತಂದಿದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಸಮೀಪ ಆಗಬೇಕು, ನಮ್ಮ ವಿದ್ಯಾರ್ಥಿಗಳು M B B S M S ಕಲಿಬೇಕು. ಒಂದು ಇಚ್ಛಾಶಕ್ತಿಯಿಂದ ಆ ಭೀಮ್ಸ್ ಆಸ್ಪತ್ರೆ ಈ ಬೆಳಗಾವಿಗೆ ತಂದರೆ ಆ ಭೀಮ್ಸ್ ಆಸ್ಪತ್ರೆಯಲ್ಲಿ ಕರ್ಮಕಾಂಡದ ಕತೆ ಒಂದು ಹೇಳಾಕತ್ತನ ಕೇಳ್ರಿ. ಕರ್ಮಕಾಂಡದ ಕತೆ ಅಂದ್ರೆ ದೊಡ್ಡ ಪ್ರಮಾಣ ಭ್ರಷ್ಟಾಚಾರ, ಗುಳುಮ ಅದಲ್ಲ. ಅಲ್ಲಿ ಎಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತೆ ನೋಡ್ರಿ. ಅಲ್ಲಿ ಡಾಕ್ಟರ್ಗಳ ಪರಿಸ್ಥಿತಿ ಜೀರೋ ಆಗಿಬಿಟ್ಟೈತ್ರಿ. ಅಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸಾಕ ವೈದ್ಯರಿಲ್ಲ. ಅಲ್ಲಿ ಪ್ರಾಧ್ಯಾಪಕರು ಆ ಎಂ ಬಿ ಬಿ ಎಸ್ ಕಲಿಯುವಂಥ ಯುವಕರಿಗೆ, ಆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಬೋಧನೆ ಮಾಡಬೇಕು, ಆಸ್ಪತ್ರೆಯನ್ನು ನೋಡಬೇಕು ಅಂದ್ರೆ ಡಬಲ್ ಯಾರು ಮಾಡ್ತಾರ್ರಿ? ಹೀಗಾಗಿ ಆ ವಿದ್ಯಾರ್ಥಿಗಳ ಶಿಕ್ಷಣ ಕೊರತೆಯಿಂದ ಅವರ ನರಳಾಕತ್ತಾರ. ಆ ಪ್ರಾಧ್ಯಾಪಕರು ಬಂದು ಇಲ್ಲಿ ಇಂಜೆಕ್ಷನ್ ಔಷಧ ಕೊಡೋದಂದ್ರೆ ಎರಡೂ ಅವರ ಮಾಡ್ಬೇಕಂದ್ರೆ ಯಾಕೆ ಡಾಕ್ಟರ್ಗಳು ತುಂಬೋರ್ರಿ ಆರೋಗ್ಯ ಸಚಿವರೇ? ಕರ್ನಾಟಕ ರಾಜ್ಯದ ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ, ಇದೇ ಕರ್ನಾಟಕ ರಾಜ್ಯದ ಹೆಸರುವಾಸಿಯಾದಂಥ ಒಳ್ಳೆಯ ರಾಜಕಾರಣಿ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ರೇ, ನೇರವಾಗಿ ಒಂದು ಸಾರಿ ನೀವು ಇಲ್ಲಿ ಭೇಟಿ ಕೊಡ್ರಿ. ಡಾಕ್ಟರ್ ಸುಧಾಕರ್ ಅವರೇ ಸಹಿತ ನೀವು ಭೇಟಿ ಕೊಡ್ರಿ, ಗೊತ್ತಾಗತೈತಿ ಇಲ್ಲಿ ಪರಿಸ್ಥಿತಿ ಏನೈತೆ ಅನ್ನೋದು. ಯಾಕಂದ್ರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕೆಲವು ಆಸ್ಪತ್ರೆಗಳ ವ್ಯಾಪ್ತಿಗೆ ಬರ್ತಾವೆ, ಅದು ದಿನೇಶ್ ಗುಂಡೂರಾವ್ ನೋಡ್ತಾರೆ. ಇದು ಉನ್ನತ ಶಿಕ್ಷಣ ವೈದ್ಯಕೀಯ ಇಲಾಖೆ, ಇದನ್ನು ಉನ್ನತ ವೈದ್ಯಕೀಯ ಸಚಿವರು ನೋಡಬೇಕು. ಕ್ಯಾಬಿನೆಟ್ ದರ್ಜೆಯ ಸಚಿವರು ಒಮ್ಮೆ ದಿಢೀರ್ ಭೇಟಿ ಕೊಟ್ರೆ ಅಲ್ಲಿ ಆ ವಿದ್ಯಾರ್ಥಿಗಳ ಭವನೆ, ಆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಸೋ ಸಲುವಾಗಿ ಅಲ್ಲಿಯ ಪ್ರಾಧ್ಯಾಪಕರ ಪರಿಸ್ಥಿತಿ ಏನು, ಅಲ್ಲಿ ಅನಸ್ತೇಷಿಯಾ ಅಂತ ಒಂದು ಮೂಲ ಆಪ್ರೇಷನ್ಕಿಂತ ಮುಂಚಿತ ಆ ರೋಗಿಯನ್ನು ಪ್ರಜ್ಞೆ ಅರವಳಿಕೆ ತಜ್ಞಂತಾರ, ಆ ಅರವಳಿಕೆ ತಜ್ಞರು ಸಹಿತ ಅಲ್ಲಿ ಇಲ್ಲ. ಇಂಜೆಕ್ಷನ್ ಮಾಡೋಕ್ಕೂ ನರ್ಸ್ಗಳು, ವೈದ್ಯಕೀಯ ಸಿಬ್ಬಂದಿನೂ ಸಹಿತ ಭಾಳ ಕಡಿಮೆ ಆಗೈತಿ. ಹೀಗಾಗಿ ಅಲ್ಲಿ ಎಂ ಬಿ ಬಿ ಎಸ್ ಕಲಿಯೋ ವಿದ್ಯಾರ್ಥಿಗಳ ಭವನೆ ಏನು, ಅವರ ಗೋಳನ್ನು ಕೇಳುವವರು ಯಾರು? ಇದೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನೇರವಾಗಿ ಈ ಆಸ್ಪತ್ರೆಗೆ ಗಮನ ಸೆಳೀರಿ. ಈ ಆಸ್ಪತ್ರೆ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ಇದೇ ಭೀಮ್ಸ್ ಆಸ್ಪತ್ರೆ ಅಂತಾರ. ಆ ಭೀಮ್ಸದಲ್ಲಿ ವೈದ್ಯಕೀಯ ಸಂಶೋಧನೆ ಐತಿ, ಮೆಡಿಕಲ್ ಕಾಲೇಜ್ ಐತಿ. ಆ ಮೆಡಿಕಲ್ ಕಾಲೇಜಲ್ಲಿ ಆ ಮಕ್ಕಳ ಪರಿಸ್ಥಿತಿ ಏನ್ರಿ?
ಎಷ್ಟು ಸಾರಿ ಪತ್ರದ ಮುಖಾಂತರ ಅಲ್ಲಿಯ ಅಧಿಕಾರಿಗಳು ಸರ್ಕಾರದ ಗಮನ ಸೆಳೆದ್ರ ಆ ಅರ್ಜಿಗಳು ಮತ್ತು ಮನವಿಗಳು ಕಸದ ಬುಟ್ಟಿಗೆ ಹೊಂಟಾವೇನ್ರಿ ಸಿದ್ದರಾಮಯ್ಯ ಅವರೇ ಮತ್ತು ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವರೇ? ಇಲ್ಲಿಯ ಕರ್ನಾಟಕ ರಾಜ್ಯದ ಈ ಬೆಳಗಾವಿ ಜಿಲ್ಲೆಯ ಹದಿನೆಂಟು ಶಾಸಕರು ಸಹಿತ ಮುಖ್ಯಮಂತ್ರಿ ಕಡೆ ಹೋಗ್ತೀರಿ, ಹೋಗಿ ಒಂದು ನಿಯೋಗ ತಗೋರಿ. ನಮ್ಮ ಎಂ ಬಿ ಬಿ ಎಸ್ ಕಲಿಯುವ ಮಕ್ಕಳ ಪರಿಸ್ಥಿತಿ ಏನಾಗತೈತಿ? ಆ ಪ್ರಾಧ್ಯಾಪಕರು ಅವರು ಆಸ್ಪತ್ರೆಯನ್ನು ನೋಡಬೇಕು, ಪೇಷಂಟ್ಗಳನ್ನು ನೋಡಬೇಕು, ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಹಿತ ಕಲಿಸಬೇಕು. ಅರವಳಿಕೆಯ ತಜ್ಞರ ಕೊರತೆಯಿಂದ ಎಂತಿಂಥ ಘಟನೆಗಳ ಆಗತಾವ. ಆ ಅನಾಹುತ ತಪ್ಪಿಸ್ಬೇಕಾದ್ರೆ ತಕ್ಷಣ ಹಿರಿಯ ಅಧಿಕಾರಿಗಳು ಅಲ್ಲಿ I A S I P S ಕೂತೇರಿ. ಕರ್ನಾಟಕ ರಾಜ್ಯದ ಉನ್ನತ ವೈದ್ಯಕೀಯ ಶಿಕ್ಷಣ ಇಲಾಖೆ ಬೆಂಗಳೂರು, ಆ ಉನ್ನತ ವೈದ್ಯಕೀಯ ನಿರ್ದೇಶಕರು, ಉನ್ನತ ವೈದ್ಯಕೀಯ ಪ್ರಧಾನ ಕಾರ್ಯದರ್ಶಿಗಳು, ನೀವು I A S ಉನ್ನತ ಮಟ್ಟದಾಗದಿರಿ, ಪಿ ಆರ್ ಎಸ್ ಅಂತಾರೆ ನಿಮ್ಗೆ ಪ್ರಧಾನ ಕಾರ್ಯದರ್ಶಿ ಅಂತಾರ. ಎಷ್ಟು ಸಲ ಭೀಮ್ಸ್ ಆಸ್ಪತ್ರೆಗೆ ಬಂದ ಒಮ್ಮೆ ದಿಢೀರ್ ಭೇಟಿ ಕೊಟ್ಟೇರಿ? ಆ ಒಮ್ಮೆ ದಿಢೀರ್ ಭೇಟಿ ಕೊಡ್ರಿ, ಆ ಮಕ್ಕಳ ಭಾವನೆ ನೋಡ್ರಿ, ಅಲ್ಲಿ ಪ್ರಾಧ್ಯಾಪಕರ ಪರಿಸ್ಥಿತಿ ನೋಡ್ರಿ, ಅಲ್ಲಿ ರೋಗಿಗಳ ಪರಿಸ್ಥಿತಿಯೂ ಸಹಿತ ನೋಡ್ರಿ. ಇದೊಂದು ಜ್ವಲಂತ ಉದಾಹರಣೆ ನಿಮಗೆ ಎಚ್ಚರಿಕೆ ಕೊಟ್ಟೇನೆ. ಇಲ್ಲದಿದ್ದರೆ ನಂಬರ್ ಒನ್ ಚಾನಲ್ ನೇರವಾಗಿ ಇನ್ನು ಮುಖ್ಯಮಂತ್ರಿ ಗಮನ ಸೆಳೆಯುವ ಸಲುವಾಗಿ ಬೆಂಗಳೂರಿಗೆ ದಾಪಕಾಲ ಆಗತೈತೆ ಅನ್ನೋದು ಒಂದು ಕಡಕ ಎಚ್ಚರಿಕೆ ಕೊಟ್ಟು ಇದು ಸುದ್ದಿ ಈ ಎಲ್ಲರಿಗೂ ಒಂದು ವಿಸ್ತಾರವಾಗಲಿ, ಎಲ್ಲ ಶಾಸಕ ಮಂತ್ರಿಗಳಿಗೆ ಕಳಿಸ್ರಿ. ಇದರಿಂದ ಆ ಭೀಮ್ಸ್ ಆಸ್ಪತ್ರೆಗೆ ಅಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಮತ್ತು ಪ್ರಾಧ್ಯಾಪಕರಿಗೆ ಅಲ್ಲಿಯ ವೈದ್ಯಕೀಯ ಕೊರತೆ ನಿವಾರಣೆ ಸಲುವಾಗಿ ಇದೊಂದು ಸಾಕ್ಷಿ ಆಗಲಿ ಅನ್ನೋದೇ ಕಡಕ ಜವಾರಿ ಕಾಕನ ಸುದ್ದಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಮಸ್ಕಾರ.